ಸುಳ್ಯ ತಾಲೂಕಿನ ಅಜ್ಜಾವರ ಗ್ರಾಮದ ಮೇದಿನಡ್ಕ ಸಮೀಪ ವಿಸ್ಮಯಕಾರಿ ಬಾವಿಯೊಂದಿದೆ. ಈ ಬಾವಿ ಕೆಲವು ಸಮಯದ ಹಿಂದೆ ಹೇಗಿತ್ತು, ಈಗ ಹೇಗಿದೆ ಎಂಬುದನ್ನು ನೋಡಿಕೊಂಡು ಬರೋಣ. ಸಂಪೂರ್ಣ ಮಾಹಿತಿ ಇಲ್ಲಿದೆ. ಈ ವಿಡಿಯೋವನ್ನು ಸಂಪೂರ್ಣವಾಗಿ ವೀಕ್ಷಿಸಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಆ, ಕಳೆದ ಒಂದು ತಿಂಗಳಿನಿಂದ ಅಜ್ಜಾವರ ಗ್ರಾಮದ ಮೇನಾಲ ಮೇದಿನಡ್ಕದ ಈ ಒಂದು ಪ್ರದೇಶ ಒಂದು ರೀತಿ ಜಿಲ್ಲೆ, ತಾಲೂಕು, ತಾಲೂಕು, ಜಿಲ್ಲೆ, ರಾಜ್ಯದಾದ್ಯಂತ ಸುದ್ದಿಯಲ್ಲಿರುವಂಥದ್ದು. ಅಂದರೆ ಸುಮಾರು ಇನ್ನೂರು ಎಕರೆ ಪ್ರದೇಶದ ಕೊರತೆ ಮತ್ತು ಮಳೆಯ ನೀರು ಬಂದು ಒಂದು ಬಾವಿಯನ್ನು ಸೇರ್ತಾ ಇದೆ. ಅದು ಅಂತರ್ಗಾಮಿಯಾಗಿ ಯಾವುದೋ ಒಂದು ಕಡೆಯನ್ನು ಸೇರ್ತದೆ ಅನ್ನುವಂಥದ್ದು ಕೆಲವು ಚಾನೆಲ್ಗಳಲ್ಲಿ, ಅದೇ ರೀತಿ ಪತ್ರಿಕೆಗಳಲ್ಲಿ ಪ್ರಸಾರ ಆಗಿತ್ತು. ಒಂದು ರೀತಿ ಇದೀಗ ಪ್ರವಾಸಿ ತಾಣದ ರೀತಿಯಲ್ಲಿ ಆಗ್ತಾ ಇದೆ. ಇವತ್ತು ಈ ಭಾಗಕ್ಕೆ ಇದನ್ನು ನೋಡೋದಕ್ಕೋಸ್ಕರ ಕಾಡಿನಲ್ಲಿ ಅಲೆದಾಡಿ ಹುಡುಕಿಕೊಂಡು ಬರುವಂಥದ್ದು ತುಂಬ ಜನ ಇದನ್ನು ನೋಡ್ತಾ ಇದ್ದಾರೆ. ಇದು ಮಳೆಗಾಲದಲ್ಲಿ ಮಾತ್ರ ಕಾಣಬಹುದಾಗಿರುವಂತಹ ಒಂದು ಪ್ರದೇಶ. ಇಲ್ಲಿ ಆ ನೀರು ಬಿದ್ದು ಅದು ಮತ್ತೆ ಅಂತರ್ಗಾಮಿಯಾಗಿ ಇನ್ನೊಂದು ಕಡೆ ಸೇರುವಂಥದ್ದು. ಇದರ ಬಗ್ಗೆ ಈಗಾಗಲೇ ಅನ್ವೇಷಣೆಯ ಬಗ್ಗೆ ಮಾತುಕತೆ ಆಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ಉಡುಪಿಯಿಂದ ಮುರುಗೇಶ್ ಇದರ ಸಂಶೋಧಕರು ಸಂಶೋಧನೆ ಮಾಡೋದಕ್ಕೋಸ್ಕರವಾಗಿ ಬರ್ತಾರೆ ಅನ್ನುವಂಥದ್ದು ಹೇಳಿದ್ದಾರೆ. ಈ ಬಗ್ಗೆ ನಮ್ಮ ಗ್ರಾಮದಲ್ಲಿರುವ, ಅಜ್ಜಾವರ ಗ್ರಾಮದಲ್ಲಿರುವ ಈ ರೀತಿಯ ಬಾವಿಗಳು ಮತ್ತು ಈ ರೀತಿಯ ಗುಹೆಗಳು ಇದರ ಬಗ್ಗೆ ಅಧ್ಯಯನಕ್ಕಾಗಿ ಮುಂದಿನ ದಿನಗಳಲ್ಲಿ ಸ್ಪಷ್ಟವಾಗಿ ಇದು ಏನು ಅನ್ನುವಂಥದ್ದನ್ನು ಅವರ ಮೂಲಕ, ಇತಿಹಾಸ ತಜ್ಞರ ಮೂಲಕ ಅದರ ಸ್ಪಷ್ಟತೆ ಗೊತ್ತಾಗ್ತದೆ. ಇಲ್ಲಿರುವಂಥ ರೇಖಾಚಿತ್ರಗಳಿರ್ಬೋದು, ಅಲ್ಲಿರುವಂಥ ಕೆಲವು ಬಿಡಿಸಿರುವಂಥ ಕಲ್ಲಿನ ಪಾದೆಯಲ್ಲಿ, ಅಂದರೆ ಅಂದೋಡಿ ಪಾದೆ ಅನ್ನುವಂಥ ಹೆಸರಿದೆ ಅದಕ್ಕೆ, ಆ ಅಂದೋಡಿ ಪಾದೆಯಲ್ಲಿ ಬಿಡಿಸಿರುವಂಥ ಕೆಲವು ಚಿತ್ರಗಳು, ಇದೆಲ್ಲವಾಗಿ ಸ್ಪಷ್ಟತೆ ಏನು ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗ್ತದೆ. ನಾವೀಗ ಕೆಲವು ದಿನಗಳಿಂದ ತುಂಬ ಫೋನ್ ಕರೆಗಳು ಬರ್ತಾ ಇದೆ ನಮಗೆ. ಅದು ಎಲ್ಲಿ ಅನ್ನುವಂಥದ್ದನ್ನು ಜಾಗ ತೋರಿಸಿದಂಥ ಪತ್ರಿಕೆಯವರು ಇರ್ಬೋದು, ಊರಿನವರು ಬೇರೆ ಬೇರೆ ಅದನ್ನು ನೋಡಬೇಕನ್ನುವ ಕಾತರದಿಂದ ಫೋನ್ ಕರೆಗಳು ಬರ್ತಾ ಇದೆ. ನಾವಿವತ್ತು ಬಂದಾಗ ನಮ್ಗೆ ಗೊತ್ತಾಗ್ತದೆ, ಏನಾವರ ಭಾಗದ ಆಲೇಟಿ ಭಾಗದ ಕೆಲವು ಹುಡುಗರು ಆಸಕ್ತಿಯಿಂದ ಇಲ್ಲಿ ಬಂದು ಇದನ್ನು ವೀಕ್ಷಣೆ ಮಾಡ್ತಾ ಇದ್ದಾರೆ. ದಿನನಿತ್ಯ ಈ ರೀತಿ ಬರ್ತಾ ಇದನ್ನು ನೋಡ್ತಾ ಹೋಗುವಂಥದ್ದು ಇಲ್ಲಿ ನಡೀತಾ ಇದೆ. ಈಗ.
ಎಲ್ಲ ಏನು ಮಾಡೋದು? ನಿಗೂಢ ಬಾವಿಗೆ ದಾರಿ ಅಂತ. ಈಗ ನೀವ ಸುತ್ತಿ ಬಂದದಲ್ಲ ಈಗ?
ಯಾರಿಗೆ ಗೊತ್ತಾಯ್ತಾ?
ಗೊತ್ತಾಗದೆ ಅಲ್ಲ, ಗೊತ್ತಾಗದೆ ಬಂದದ? ಗೊತ್ತಿತ್ತಾ? ಇಲ್ಲದ್ರೆ ಏನಿಲ್ಲ, ಇಲ್ಲ ಇಲ್ಲ ರೋಡ್ ಇಲ್ಲ ಇಲ್ಲ. ಪೂರ್ತಿ ನನ್ನ ಬಗ್ಗೆ ಕುಳ್ಳದು ಈ ಮೆಟ್ಲು ಸ್ಟಡಿ ಬಂದ್ಕೊಡು. ದೇವಸ್ಥಾನ ಇಡೀ ಇಂಚ ಮತ್ತು ಇಂಚ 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 ಈಡೆ ಉಂಟು ಉಂಟು ಪಿರಲ್ಪ ಇಂಚಿನ ಮಸ್ತ್ ಚಿತ್ರ ಉಂಡು ಉಂಡು. ಮೂಲು ಎಲ್ಲಿ ಎಲ್ಲಿ ಅವು ಒಂದೊಂಜಿ ಹ್ಮ್ ಹ್ಮ್ ಒಂದೊಂಜಿ ಎಲ್ಲಿಯ ಪೂರ ಚಕ್ರಲು.
ಹ್ಮ್ ಹ್ಮ್.
ಹ್ಮ್ ಅಲ್ಪ ಬರವಣಿಗೆನಾ ಅದು ಇದಾಯ್ತು ಅಂದ್ರೆ ಗೊತ್ತಾಗ್ಲಿಲ್ಲ. ಮುಳೆ ಪೂರ ಅಂದಿತ್ತೆ ಒಂದು ಪೂರ ಕರೆತ ಪೋತುಂತುಲೆ ಯಾಕಂದ್ರೆ ಅಂಚಿನ ಆಕೃತಿ ಅನ್ಪನ ಗೊತ್ತಾಗುದು.